ಅವಿಭಕ್ತ ಕುಟುಂಬಕ್ಕೆ ದಿಗ್ಬಂದನ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಘಟನೆ. ಕ್ಷುಲ್ಲಕ ಕಾರಣಗಳಿಂದ ಇದರಲ್ಲಿ ರಾಜಕೀಯ ತಂದು ಭೂಸೆಗೊಳ ಎಂಬ ಕುಟುಂಬದ ಮನೆಗೆ ಹೋಗುವ ಮುಖ್ಯ ರಸ್ತೆಯ ಮೇಲೆ ಮಣ್ಣು ಹಾಕಿ ಬಂದ್ ಮಾಡಿ ಕುಟುಂಬಕ್ಕೆ ನಿರ್ಬಂಧ. ನಳದ ನೀರಿನ ಪೈಪ್ಲೈನ್ ಜೆಸಿಬಿಯಿಂದ ಅಗೆದು ನಾಶಪಡಿಸಿ ಕುಟುಂಬಕ್ಕೆ ನೀರು ಇಲ್ಲದ ಹಾಗೆ ಮಾಡಿದ್ದಾರೆ. ಇದು ಸರ್ಕಾರಿ ಜಾಗದ ರಸ್ತೆಯೂ ಅಥವಾ ಮಾಲೀಕತ್ವದ ರಸ್ತೆಯೂ? ಈ ರಸ್ತೆಯ ದಾಖಲಾತಿ ಇದ್ರೂ ಕೂಡ ಪುರಸಭೆ ಅಧಿಕಾರಿಗಳು ನಮಗೆ ಸಹಾಯ ಮಾಡಲಿಲ್ಲ ಎಂದು ನೊಂದ ಕುಟುಂಬದ ಆರೋಪ. ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಬದುಕುವುದೇ ಕಷ್ಟವಾಗಿದೆ. ಎಲ್ಲರೂ ಕೂಡ ತಮ್ಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಂಡ್ರೆ ಪೊಲೀಸ್ ಠಾಣೆ ಯಾತಕ್ಕೆ, ಕೋರ್ಟು ಕಚೇರಿಗಳು ಯಾತಕ್ಕೆ, ಯಾವ ಪುರುಷಾರ್ಥಕ್ಕೆ? ಏನೇ ಆಗ್ಲಿ ವೈಯಕ್ತಿಕ ಜಗಳಗಳಿಗೆ ರಸ್ತೆ ಬಂದ್ ಮಾಡೋದು, ಒಂದು ಕುಟುಂಬವನ್ನ ಬಹಿಷ್ಕರಿಸೋದು ಯಾವ ನ್ಯಾಯ ಸ್ವಾಮಿ? ಈ ರಸ್ತೆಯ ಮಾಲೀಕತ್ವ ಜಾಗದಲ್ಲಿ ಇದ್ರೆ ಪುರಸಭೆಯವರು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ರಸ್ತೆ ಮಾಡಿರೋದು ಯಾತಕ್ಕೆ? ಇದರ ಮಾಹಿತಿ ನೀಡಬೇಕಾಗಿದೆ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು. ಅಧಿಕಾರಿಗಳು ಇದರಲ್ಲಿ ಸತ್ಯ ಅಸತ್ಯಗಳ ಬಗ್ಗೆ ಕಲೆ ಹಾಕಬೇಕಾಗಿದೆ. ಏನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಿಕೊಡ್ತಾರಾ? ಕಾದು ನೋಡಬೇಕಾಗಿದೆ.
ಹೊರಗೆ ಹೋಗಿಲ್ರಿ, ನೀರಿನ ಪೈಪ್ ಲೈನ್ ಎಲ್ಲ ಹೊಡೆದ್ರಿ.
ಎಲ್ಲ ಹಾದಿ ಬಂದ್ ಮಾಡಿದಾರ.
ನಮಗೆ ಬಡ್ಯಾಕ ಏರ್ಕೊಂಡ್ ಬಂದ್ರಿ.
ನಾವ್ ಯಾಕ್ ಹಿಂಗ್ ಇರ್ತಾ ಯಾಕ್ ಹಿಂಗ್ ಮಾಡಾದಿರ್ತ ಕೇಳದಕ್ಕಾಗಿ ನಮಗ ಏನ್ ಬೇಕಾದ ಅವಾಜ್ ಶಬ್ದಿಂದ ಬೇದ್ಕೇಶಿ ನಮ್ಮನ್ನ ಬಡಿಯಾಕ ಮ್ಯಾಲ ಏರ್ಕೊಂಡ್ ಬರಾತಿರ್ರಿ.
ನಮಗ್ ಬಾಳ ತ್ರಾಸ ನಮಗ್ ಬಾಳ ತ್ರಾಸ ಕೊಟ್ಟಿದಾರೆ. ನಾವು ಹುಡುಗರನ್ನ ಸಾಲಿ ಕಳ್ಸೋದ್ ಸಮಸ್ಯೆ ಆತ್ರಿ. ನಮ್ಮನ್ನ ಬಡ್ಯಾಕು ಬಂದ್ರಿ ಮ್ಯಾಲೆ ಏರಿ. ನಮ್ಮ ನಮ್ಮ ಮಗ್ಗ ಇವರಿಂದ ಅಪಾಯ ಐತ್ರಿ.
ನಾವ್ ಅವ್ರಿಗೆ ವಯಸ್ಸು ಕಿಮ್ಮತ್ ಕೊಟ್ಟ ಅಣ್ಣ ಹಿಂಗ್ಯಾಕ್ ಮಾಡದಿರ್ತ ಇಷ್ಟ ಅಂದೇವ್ರಿ.
ಸಂಕೇಶ್ವರ ಊರಾಗ ಸಂಕೇಶ್ವರ ಊರಾಗ
ಅಷ್ಟಕ್ಕಾಗಿ ನಮ್
ನಮ್ಮ
ಕಾಯೋದಿಲ್ಲತ್ತಾರೆ ಅವ್ರು.
ಮ್ಯಾಲ ಹೆಣ್ಮಕ್ಳತ್ತಂದ್
ಮಗ್ಗ ಏನಾರೇ ಆದ್ರ ಇವ್ರ
ಹಾಂ ರೀ,
ನೋಡಾನಿಲ್ದ ಮ್ಯಾಲ ಏರ್ಕೊಂಡ್ ಬಂದಾರ್ರಿ.
ಕಾರಣ.
ಮರ್ಡರ್ ಮಾಡ್ತಾರತ್ತಾರೆ.
ಅವ್ರ ಮರಡಿಗಳತ್ತಂದ ಅವ ಇವ್ ಸುರೇಶ್ ಮರಡಿ ಅಂತಂದ ಅವ ದೊಡ್ಡವ
ಮರ್ಡಿ ರೀ,
ಸುರೇಶ್
ಅದಾರಿ.
ಸುರೇಶ್ ಮರ್ಡಿ ರೀ,
ಮರಡಿ ರೀ, ಅಶೇಷ್ ಹೊಳೆ ರೀ.
ಅವ ಅಂದ್ರ ಬಿ ಅವ ನಮ್ ಮೇಲೆ ಯಾವಕ್ಕಿ ಹಂಗ ಹಿಂಗತ್ತ ಗಾನಿ ಗಾನಿ ನಮಗ ಬೇಗಳ ಬೇದ್ರಿ.
ಮತ್ ನಮ್ಗ ಎಷ್ಟ ನಾವ್ ಏನೂ ಅಂದಿಲ್ರಿ ಅವ್ರಿಗೆ.
ಮತ್ತ ಅವ ಇನ್ನೊಬ್ಬ
ನೀವ್ ಹಾಕ್ಬಿರಿ, ನೀವು ಬಂದ್ ಮಾಡ್ತೀರಿ ಮಾಡ್ರಿ ಅಂದಿರಿ ನಾವು.
ಪಿಂಟು ಸೂರ್ಯವಂಶಿ ರೀ, ಸಾಗರ್
ಇನ್ನೊಬ್ಬ ಯ-
ಈ ರಾಜಕೀಯ ಸಂಬಂಧ ರೀ, ರಾಜಕೀಯ ಕಾರಣ ಇದ.
ಸೂರ್ಯವಂಶಿ ರೀ.
ಇದ ಸುಮ್ಮ ಈರ್ಷೆ ಮಾಡ್ಕೋತ್ರಿ.
ಅವ್ ಸುಧಾರಣೆ ಆಗೋದು ನೋಡಾಕ ಆಗನಿಲ್ರಿ ಅವ್ರಿಗೆ.
ರಾ- ರಾಜಕೀಯದ ಮುಂದ್ ಇದ
ಸುಧಾ ಅಂದ್ರ
ರಾಜಕೀಯ
ಈಗ ಅವ್ರಿಗೆ ಹೇಳಕ್
ಒಟ್ಟ ಈರ್ಷ್ಯಾ ಮಾಡಿ
ಸಂಬಂಧ ರೀ ಇದು.
ಕಾರಣನು ಏನು ಇಲ್ರಿ,
ಹಾಂ,
ಏನು ಇಲ್ರಿ.
ಹಿಂಗ್ ಮಾಡಾದೇವ್ ಎದ್ರ ಸಲುವಾಗಿ ಅಂತಂದ.
ಇದು ನಮ್ಮ ಮಾಲ್ಕಿ ಜಾಗ ರೀ, ಇದು ನಮ್ಮ ಹಿರಿಯರ ಜಾಗ ರೀ. ನಾವು ನಾಲ್ಕು ಮಂದಿ ಅಣ್ಣ ತಮ್ಮ ರೀ, ನಾವು ಕೂಡಿ ಕಟ್ಕೊಂಡ ಜಾಗ ರೀ ಇದು.
ಈಗ ನಾವು ಸಣ್ಣ ಸಣ್ಣ ಮಕ್ಕಳನ್ನ ತಗೊಂಡ ಓಡಾಡ್ಬೇಕಂದ್ರನು ಬಿರಿ
ಹಾಂ ರೀ, ಎಲ್ಲಾರು ಇಲ್ಲೇ ಅದೇವ್ರಿ.
ನಾವ್ ಅಷ್ಟ್ ಮಂದಿ
ಬಂದಿತ್ರಿ.
ಇಪ್ಪತ್ತೇಳು ಮಂದಿ ಇದೇವ್ರಿ ನಾವು ಈ ಮನ್ಯಾಗ ರೀ.
ಎಲ್ಲ ಬಂದ್ರ ನಾವ್ ಬಡ್ಯಾರ್ಗೆ ಏರ್ಕೊಂಡ್ ಬಂದ್ರ ಬಿ ನಾವ್ ಏನು ಅಂದಿಲ್ರಿ. ಕೆಟ್ಟ ಕೆಟ್ಟ ಬೇಗಳ ಬೇದ್ರ ಬಿ ನಾವ್ ಏನು ಅಂದಿಲ್ರಿ ನಾವ್.
ಅಲ್ಲೆಲ್ಲಾ ಹಂಗ ರಾಡಿ ತೆಗಿಯೋದಕ್ಕಾಗಿ ಡೆಂಗು ಅವು ಇವ ಗುಂಗಾಡೆಲ್ಲಾ ಹೆಚ್ಚಾಗ್ರಿ. ಹುಡುಗರಿಗೆಲ್ಲ ದವಾಖಾನಿಗ್ ಓಡಾಡಕು ನಮಗ್ ಹಾದಿಲ್ಲಾಗೈತ್ರಿ.
ಈ ಒಟ್ಟ ಎಲ್ಲಿಯೂ ಭೀ ನಮ್ಗೆ ಹೈನು ಕೂಡ ಅಲ್ರಿ ಅವ್ರು.
ಜೀವ ಬೆದರಿಕೆನೂ ಹಾಕತಾರ್ರಿ.
ಹಾಂ ರೀ, ಇಲ್ಲಿ
ನಮಗ್ ಜೀವ ಬೆದರಿಕೆನೂ ಹಾಕದಾರ್ರಿ.
ಹೆಂಗ್ ಇರ್ತೇರಿ ಇರ್ರಿ, ಹೆಂಗ್ ಜೀವಂತ ಇರ್ತೇರಿ ನೋಡ್ತೇವು, ಹಾಂಗ್ ಹಿಂಗತ್ತ ನಮ್ಗ ನಮಗೂ ಅಂಜಿಕೆ ಆಕತ್ತಾರ್ರಿ.
ಸಂಕೇಶ್ವರ ಕಾಯೋದಿಲ್ಲ. ಹಾಂ ರೀ,
ಹೆಂಗ್ ಇರ್ತೇರಿ ನೋಡ್ತೇವು.
ನಮ್ಮ ಮಗ ಇವ ರೀ, ಇವ ಸಂಕೇಶ್ವರ ಊರಾಗ ಕಾಯೋದಿಲ್ಲ ಅಂತಾರ.
ನೀವು ಅದ್ ಅವಾಗ ಏನಾರ ಆದ್ರ ಇವ್ರ ಕಾರಣ ನೋಡ್ರಿ.
ಹಾಂ ರೀ, ಇವರ ನೋಡ್ರಿ.
ಡೈರೆಕ್ಟ್ ದಾಂಡ್ರುಕಿ ಮಾಡ್ಕೊಂಡ್ ಮೈ
ಹಾಂ ರೀ,
ನಿಮ್ದ್ ಕೈ ಮುಗಿದು ಕೇಳ್ಕೊತೇವ್ ಕೇಳ್ಕೊತೇವ್ರಿ ಇದಕ್ ನಮಗ್ ಏನ್ರಿ ಪರಿಹಾರ ಇದ ಮಾಡ್ರಿ.
ಮ್ಯಾಲ ಏರಿ ಬರಾಕತ್ತಾರ್ರಿ. ಅವ್ರ ಜೊತೆ ನಮ್ದೇನ್ ಜಗಳ ಇಲ್ರಿ, ನಾವೇನ್
ಅವ್ರ ಕೂಡ ಏನು
ಏನು ಸಂಬಂಧ
ಅಂದಿಲ್ಲ ಏನು ಅಂದಿಲ್ರಿ.
ನಮಗ್ ಜಗಳ ಇಲ್ರಿ ನಮಗ.
ಇಲ್ರಿ ನಮ್ಮದ. ಏನೋ ಸುಳ್ಳು ಸುಳ್ಳು ತೆಗ್ದಾರ ಜಗಳ ರೀ.
ಯಾಕ್ ಹಿಂಗ್ ಮಾಡದಿರ್ತ ಹೇಳ್ರನು ಅವ್ರಿಗೆ ಕಾರಣ ಇಲ್ರಿ ಹೇಳಾಕ. ಸುಮ್ ನಾವ್ ಮಾಡಾರ ನಮ್ದ ಐತಿ ಅಂತಂದ್ ಹೇಳಿ ಅವ್ರ ಇದ ಮಾಡತ್ತಾರ್ರಿ. ಗೌರ್ಮೆಂಟ್ ರಸ್ತಾ ಮೇಲೆ ಅವ್ರ ಹಿಂಗ್ ದಾಂಡ್ರಕಿ
ಬಡ್ಯಾಕ ಏರ್
ಇದೆಲ್ಲ ರಸ್ತೆ
ಮಾಡದಾರ್ರಿ.
ಹಾ, ರಸ್ತಾ ಆಗೈತ್ರಿ.
ರಸ್ತೆಗಳಾಗಿರ್ಬೋದು, ಪೈಪ್ ಆಗಿರ್ಬೋದು,
ಹ್ಞೂ ರೀ,
ಹಾ, ಎಲ್ಲಾ ಎಲ್ಲಾನು ಬಂದ್
ಎಲ್ಲಾನು ಬಂದ್ ಮಾಡಿದಾರೆ ಇವ್ರು.
ಎಲ್ಲಾನು
ಎಲ್ಲಾ ಬಂದ್
ಮಾಡಿದಾರ್ರಿ.
ಬಂದ್ ಮಾಡಿದ್ರಿ.
ಮಾಡಿದಾರ.
ನೀರಿನ ಚಾವೆ ಪೈಪ್ ಎಲ್ಲಾನು ಬುಲ್ಡೋಜರ್ ಎಲ್ಲಾ ತಗದ್ ಒಡ್ದ್ ಹೋಗದಾರ್ರಿ.
ಪೈಪ್ ಲೈನ್ ಎಲ್ಲಾ ಒಡದ್ರಿ. ಪೈಪ್ ಬುಲ್ಡೇಜರ್ಲೆ ಪೈಪ್ ಲೈನ್ ಎಲ್ಲಾ ಒಡದ್ರಿ.
ಸಲಾಂ ರೋಡ್ದವ್ರಿ
ಹಾ ರೀ.
ನಾವ್ ಏನ್ ಮಾಡ್ಬೇಕ್ರಿ? ನಾವ್ ಏನ್ ತಿನ್ಬೇಕ್ರಿ?
ಇಪ್ಪತ್ತಾರು ಲಕ್ಷ ಮಾಡಿ ಖರ್ಚು ಮಾಡಿ ರೋಡ್ ಮಾಡಿದಾರ್ರಿ.
ಹಾ ರೀ.
ಮತ್ತ ಅವ್ರು ಅವ್ರ ಕಾಗದ ತಂದು ಮುನ್ಸಿಪಾಲ್ಟಿ ಕೊಟ್ಟಿವ್ರಿ.
ಹ್ಮ್ ಹ್ಮ್.
ಮತ್ ನಮ್ಗೆ ನಿನ್ನೆ
ಆ ಕಾಗದ ತಗೊಡ ಕೊಡೋಣ ಅವ್ರು ಅಂದ್ರಿ, ಇಲ್ಲ ಮತ್ತೆ ನೀವು ಇದ ಮಣ್ಪಾಳಿ ತುಂಬ್ರಿ ಅಂದ್ರೆ ಮಣ್ಪಾಳಿ ತುಂಬ್ರಿ ಅನ್ನ ಎಪ್ಪತ್ತು ಸಾವಿರ ರೂಪಾಯಿ ನಿನ್ ತುಂಬ ಬಂದೇವ್ರಿ.
ನಿನ್ ಎಪ್ಪತ್ ಸಾವಿರ ರೂಪಾಯಿ ನಾವ್ ಎಲ್ಲಾ ಸಾಲ ಸಂಬಳ ಮಾಡ್ರಿ.
ಹಾಂ ರೀ, ಆ ಕಡೆ ಈ ಕಡೆ ಸಾಲ
ಹಾ ರೀ.
ನಾವ್ ಆ ಕಡೆ ಈ ಕಡೆ ಮಂದಿ ಕಡೆ ಎಲ್ಲಾ ಸಾಲ ಸಂಬಳ ಮಾಡಿ ನಿನ್ ಎಪ್ಪತ್ ಸಾವಿರ ರೂಪಾಯಿ ತುಂಬಿದೇವ್ರಿ.
ತಗದ್ರಿ
ನೀವು ಮುನ್ಸಿಪಾಲ್ಟಿಯಾಗ ಹೋಗಿ ಕೇಳ ಕೇಳಿದ್ರಿ
ತುಂಬಿ ಬಂದೇವ್ರಿ.
ಹಾ ಹಾ ರೀ.
ಕೇಳ್ರಿ.
ಹ್ಮ್.
ಆ
ಇದ ಎಲ್ಲಾ ನಮ್ದು
ಬಂದ್
ಸಾಲ ಹಾಕದ್ರಿ.
ಸ್ವಂತದ್ರಿ, ನಮ್ಮದ್ ನಾವ್
ನಿಮಗೆ ಧಮಕಿ ಹಾಕೋದು.
ಹಾ, ನಮಗ್ ಧಮಕಿ
ಇದೇವ್ರಿ.
ಹಾಂ ರೀ, ಹಾಂ.
ಹಾಕೋದ್ರಿ.
ಹಾ ಹಾ ರೀ.
ಹಾ, ನಮಗ್ ಧಮಕಿ ಹಾಕೋದ್ರಿ.
ಧಮ್ಕಿ ಹಾಕೋದ್ರಿ, ನಿಮ್ಮನ್ನ ಕಾಯೋದಿಲ್ಲ, ಬ್ಯಾರೆ ಕಡೆ ಎಲ್ಲಿ ಹಾಯ್ದಿಲ್ಲ ನೀವು,
ಈಕಿನ ಬಡ್ಯಾಕ ಕೊಂಡ್ ಬರೋದ್ರಿ.
ಹ್ಮ್.
ಹಾ, ನೀವು
ಬ್ಯಾರೆದವ್ನ ಜಾಗದಾಗ ಬಿ
ಹೊಲಸಲ್ ಜಗಾಡ್ರಿ ಇದನ್
ಹಾಯಕ್ ನಾವ್
ಹಾಯ್ದಿಲ್ಲ,
ಮಾಡತ್ತಾರ.
ಇಪ್ಪತ್ ದಿವ್ಸ ಆತ್ ನಾವ್ ಹೊರಗ ಬಂದಿಲ್ರಿ. ನಾವ್
ಹೊರಗ ಬರಲ್ಲ, ಒಳಗ ಕುಂತೇವ್ರಿ. ಇನ್ ರೈಟ್ ನೋಡ್ರಿಲ್ರಿ.
ನಾವ್ ಒಳಗ
ಹುಡುಗರು ಸಾಲಿಗೂ ಹೊಂಟಿಲ್ಲ, ನೀವು ಎಲ್ಲಿ
ಆ,
ಹಾ,
ಹೊರಗಿನ ಜನಸಂಪರ್ಕ
ಇಲ್ಲ
ಹಾ,
ಎಲ್ಲಿ ಇಲ್ಲ ಇಲ್ಲ.
ಸಂಪರ್ಕ ಇಲ್ರಿ.
ಮತ್ತ ನಮ್ಮ ಮನಿ ಅಂದ್ರೆ ಬಹಿಷ್ಕಾರ ಮಾಡಿದಾರ ಅವ್ರು.
ಬ್ಯಾರೆದಾರ್ ಜೊತೆ ಮಾತಾಡಕ್ಕೂ ಕೂಡಾನಿಲ್ರಿ.
ಹಾ ರೀ.
ಹಾ ರೀ,
ಬ್ಯಾರೆದವ್ರ ಜೊತೆ ನಾವ್ ಮಾತಾಡಿ ಇಲ್ಲ ಬೇರೆ.
ನಮ್ ಒಂದ ಮನಿ ಪೂರ್ತಿ ಒಂದ ಮನಿ ಪ್ಯಾಕ್
ಬ್ಯಾರೆದವ್ರ ಕೂಡಿ ಮಾತಾಡೋ ಕೊಡಲ್ಲ.
ನಾವ್ ಯಾರ ಜೋಡಿ ಮಾತಾಡಿದಂದ್ರ ಅವ್ರಿಗೆ ತ್ರಾಸ್ ಕೊಟ್ಟಾರತ್ತಂದ್ರ ನಾವು ಬ್ಯಾರೆದವ್ರ
ಮಾಡ್ಸ್ರಿ, ಯಾರು ನಮ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬಾರ್ದು, ಏನಿಲ್ಲ, ಎಲ್ಲಿ
ನಮ್ ಗುಡಿ
ಮಗ ನಾವ್ ಮಾತಾಡಿಲ್ರಿ.
ಓಡಾಡ್ಬಾರ್ದು, ಹಿಂಗ್ ಮಾಡಿ ಪೂರ್ತಿ ಬಂದ್
ಯಾರು ಮಾತಾಡ್ತಾರ ಅವ್ರಿಗೆ
ನಾವ್
ಮಾಡ್ಸಿದಾರ್ರಿ.
ಹೋಗಿ ಧಮ್ಕಿ ಕೊಡೋದ್ರಿ, ಅವ್ರಿಗೆ ಅಂಜಿಕೆ ಹಾಕೋದ್ರಿ, ಹಿಂಗ್ ಮಾಡದಾರ.
ಹ್ಮ್ ಹ್ಮ್.
ಮತ್ತ್ ನಮ್ ಜೋಡಿ ಮಾತಾಡಿದ್ರ ಮತ್ತ್ ಅವ್ರನ್ನ
ಇದಕ್ಕೆ ಹಿನ್ನೆಲೆ ಏನಾದ್ರು ಬೇಕಿರಲ್ಲ ಹಂಗಾದ್ರ? ಹಿನ್ನೆಲೆ ಕಾರಣ ಏನ್?
ಏನೂ ಇಲ್ಲರಿ, ನಮ್ಗ ಅವ್ರಿಗೆ ಚಲೋನ ಐತೆ ಅವ್ರಿ.
ಹಿನ್ನೆಲೆ ಏನಿತ್ತು ನಿಮ್ ಮೇಲೆ ನೋಡ್ರಿ? ವಯಸ್ಸಿನ ಬೆಳಕಾಗಲು ಚಿಕ್ಕ ಬೆಳಕಾಗಲು ಏನಾರ ಒಂದು ಕಾರಣ ಇರ್ತೈತ್ರಿ.
ಇಲೆಕ್ಷನ್ ನೋಡ್ರಿ, ಅದು ಇಲೆಕ್ಷನ್ ಸಂಬಂಧ ನೋಡ್ರಿ, ಇಲೆಕ್ಷನ್ ಸಂಬಂಧ ನೋಡ್ರಿ.
ಇದು ರಾಜಕೀಯ.
Audio Jungle. Audio Jungle.